ಲೇ ಪರ್ಸೆ, ಇವತ್ತು ಸಾಲ್ಯಾಗ ನಿನ್ನಿಂದ ಅವಮಾನ ಆತ್ಲೇ ನಂಗೆ. ಆ ಬಸ್ಸುನಿಂದ ಎಲ್ಲ ಆಗಿದ್ ನೋಡ್ಲೆ. ಆ ಬಸ್ ತಂದ ಅವ್ನ್ ಸಿಕ್ಕಾಗ ಒದಕೆ ಒದಿಬೇಕು ನೋಡ್ಲೆ ಅಲ್ಲಿ.
ಯಾವ್ದು ಏನ್ ನಾಯಿ ಪುಟ್ಟ ಹಚ್ಚಾರ ನೋಡಿ.
ಪಪ್ಪಿ ಕಾಣೆಯಾಗಿದೆ, ಹುಡುಕಿ ಕೊಟ್ಟವರಿಗೆ 10,000 ಬಹುಮಾನ ಕೊಡಲಾಗುವುದು.
ಹಾ, ಇವ್ ನಾಯಿ ಹುಡುಕೊಟ್ರೆ 10,000 ರೂಪಾಯಿ ಕೊಡ್ತಾರ? ಹ್ಞೂ, ನಾವು ನಮ್ಮ ಊರಾಗ ಹಗಲ ರಾತ್ರಿ ಎಮ್ಮೆ ಹುಡುಕಿದ್ರೆ 1 ರೂಪಾಯಿ ಕೊಡಲ್ಲ, ಇಲ್ಲಿ 10,000 ರೂಪಾಯಿ ಕೊಡ್ತಾರ ಅಂದ್ರೆ ಭಾರಿ ಲೇ ಊರು. ಅದಕ್ಕ ಹಳ್ಳಾರ ಹೋಸರ್ ಬೆಂಗಳೂರು ಯಾವ್ದಕ್ ದುಡಿಯಕ್ ಬರ್ತಾರ ಅಂತಂದು ಇಲ್ಲಿ ಗೊತ್ತಾತ್ಲೇ ನನಗ. ಯಾವ್ದು ಹಂಗಾದ್ರ ಆ ನಾಯಿ ಹುಡುಕಿ ಕೊಟ್ಟು ನಾ 5,000 ರೂಪಾಯಿ ನೀ 5,000 ರೂಪಾಯಿ ತಗೊಂಡು ನಾ ಒಂದು ಹೊಸ ಸೈಕಲ್ ತಗೊಂಡ್ಬಿಡ್ತೀನಿ.
ಅನ್ನ ಹತ್ತು ಬರಿ ಹೇಳ್ತಾನ.
ಹಂಗಾರ ಅದನ್ನ ಕಿತ್ಕಲಿ.
ನಡಿ ಹೋಗೋಣ.
ಲೇ ಪರ್ಸೆ, ಇವತ್ತು ಸಾಲ್ಯಾಗ ನಿನ್ನಿಂದ ಅವಮಾನ ಆತ್ಲೇ ನಂಗೆ. ಆ ಬಸ್ಸುನಿಂದ ಎಲ್ಲ ಆಗಿದ್ ನೋಡ್ಲೆ. ಆ ಬಸ್ ತಂದ ಅವ್ನ್ ಸಿಕ್ಕಾಗ ಒದಕೆ ಒದಿಬೇಕು ನೋಡ್ಲೆ ಅಲ್ಲಿ.
ಯಾವ್ದು ಏನ್ ನಾಯಿ ಪುಟ್ಟ ಹಚ್ಚಾರ ನೋಡಿ.
ಪಪ್ಪಿ ಕಾಣೆಯಾಗಿದೆ, ಹುಡುಕಿ ಕೊಟ್ಟವರಿಗೆ 10,000 ಬಹುಮಾನ ಕೊಡಲಾಗುವುದು.
ಹಾ, ಇವ್ ನಾಯಿ ಹುಡುಕೊಟ್ರೆ 10,000 ರೂಪಾಯಿ ಕೊಡ್ತಾರ? ಹ್ಞೂ, ನಾವು ನಮ್ಮ ಊರಾಗ ಹಗಲ ರಾತ್ರಿ ಎಮ್ಮೆ ಹುಡುಕಿದ್ರೆ 1 ರೂಪಾಯಿ ಕೊಡಲ್ಲ, ಇಲ್ಲಿ 10,000 ರೂಪಾಯಿ ಕೊಡ್ತಾರ ಅಂದ್ರೆ ಭಾರಿ ಲೇ ಊರು. ಅದಕ್ಕ ಹಳ್ಳಾರ ಹೋಸರ್ ಬೆಂಗಳೂರು ಯಾವ್ದಕ್ ದುಡಿಯಕ್ ಬರ್ತಾರ ಅಂತಂದು ಇಲ್ಲಿ ಗೊತ್ತಾತ್ಲೇ ನನಗ. ಯಾವ್ದು ಹಂಗಾದ್ರ ಆ ನಾಯಿ ಹುಡುಕಿ ಕೊಟ್ಟು ನಾ 5,000 ರೂಪಾಯಿ ನೀ 5,000 ರೂಪಾಯಿ ತಗೊಂಡು ನಾ ಒಂದು ಹೊಸ ಸೈಕಲ್ ತಗೊಂಡ್ಬಿಡ್ತೀನಿ.
ಅನ್ನ ಹತ್ತು ಬರಿ ಹೇಳ್ತಾನ.
ಹಂಗಾರ ಅದನ್ನ ಕಿತ್ಕಲಿ.
ನಡಿ ಹೋಗೋಣ.